ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಏನು ವಿಷಯ ಹೇಳಕ್ ಬಂದಿದ್ದೀನಿ ಅಂದ್ರೆ, ರೀಲ್ಸ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಹಿಂದಿ ವಿಡಿಯೋ ಬಂದಿರುತ್ತೆ. ಆ ಹಿಂದಿ ವಿಡಿಯೋದಲ್ಲಿ ಅದು ಏನ್ ಹೇಳ್ತಾ ಇದ್ದಾರೆ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇರಲ್ಲ. ಅದಕ್ಕಾಗಿ ಇವಾಗ ನಾನು ಏನ್ ಹೇಳಕ್ ಬಂದಿದ್ದೀನಿ ಅಂದ್ರೆ, ಹಿಂದಿ ವಿಡಿಯೋನ ಕನ್ವರ್ಟ್ ಮಾಡಿ ಕನ್ನಡದಲ್ಲಿ ಕೇಳೋ ಹಂಗೆ ಮಾಡೋಣ ಅಂತ ಇವತ್ತು ನಾನು ನಿಮ್ಗೆ ತೋರ್ಸಕ್ ಬಂದಿರೋದು. ಬನ್ನಿ, ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ ಆ ಹಿಂದಿ ವಿಡಿಯೋನ ಕನ್ನಡ ಕನ್ವರ್ಟ್ ಮಾಡಿ ಅದು ಹೇಗೆ ತೋರಿಸೋದು, ಏನು ಹೇಗೆ ಕೇಳಿಸ್ಕೊಳ್ಳೋದು, ಹೇಗೆ ಅರ್ಥ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ನಿಮ್ಗೆ ಹೇಳಕ್ ಬಂದಿರೋದು ನಾನು ಇವತ್ತು. ಯಾಕಂದ್ರೆ ಎಷ್ಟೋ ಜನಿಗೆ ಇದು ಹಿಂದಿ ವಿಡಿಯೋ, ನಂಗೆ ಹಿಂದಿ ಬರೋದಿಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಅದಕ್ಕಾಗಿ ಆ ಹಿಂದಿ ವಿಡಿಯೋನ ಕನ್ನಡದಲ್ಲಿ ಹೇಗೆ ತಿಳ್ಕೊಳ್ಳೋದು ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಒಂದು ಬೆಲ್ ಬಟನ್ ಟಚ್ ಮಾಡಿ ಫ್ರೆಂಡ್ಸ್. ಯಾಕೆ ನಮ್ಮಂಥವ್ರು ಬಡವ್ರನ್ನ ಬೆಳೆಸಿ ಸ್ವಲ್ಪ. ಯಾಕೆ ನಾವು ಕಾಣಿಸೋದೇ ಇಲ್ವಾ? ಇವಾಗಷ್ಟೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀವಿ. ವಿಡಿಯೋ ನೋಡ್ಕೊಂಡು ಮಗ ನನ್ಗೆ ಈ ವಿಡಿಯೋ ಗೊತ್ತಾ ಅರ್ಥ ಆಗ್ತಾ ಇಲ್ಲ, ಒಂಚೂರು ಅರ್ಥ ಮಾಡಿ ಹೇಳು ಅಂತ ಇನ್ನೊಬ್ರ ಕೈ ಹೇಳೋ ಅವಶ್ಯಕತೆನೇ ಇರಲ್ಲ. ಯಾಕೆ ಹೇಳಿ? ಹಿಂದಿ ವಿಡಿಯೋನ ಈ ಆ್ಯಪಿಗೆ ಹಾಕಿದ್ರೆ ಕನ್ನಡದಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ಕನ್ನಡ ಎಲ್ಲರಿಗೂ ಮಾಮೂಲಿ ಬಂದೇ ಬರುತ್ತೆ ಅಲ್ವಾ? ಅದಕ್ಕೆ ಈ ಆ್ಯಪ್ ನಿಮ್ಗೆ ಸಜೆಷನ್ ಕೊಡ್ತಾ ಇರೋದು. ಈ ಆ್ಯಪಿಗೆ ಒಂದ್ಸಲ ನೋಡಿ, ಇಷ್ಟ ಆದ್ರೆ ಮಾತ್ರ ನಾನು ಫಾಲೋ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಸ್ಕಿಪ್ ಮಾಡಿ ಎತ್ತಾ ಇರಿ, ಪರವಾಗಿಲ್ಲ, ನನ್ಗೇನು ಬೇಜಾರಿಲ್ಲ. ನಿಜ ಅನ್ಸಿದ್ರೆ ಮಾತ್ರ ಮಾಡಿ, ನಿಜ ಅನ್ಸಿಲ್ಲ ಆದ್ರೆ ಹಾಗೆ ಸ್ಕಿಪ್ ಮಾಡಿ ಎತ್ಬಿಡಿ, ಪರವಾಗಿಲ್ಲ. ಯಾರೋ ಎಷ್ಟೆಷ್ಟೋ ಸುಳ್ಳು ಆ್ಯಪ್ ಹೇಳಿ ನಿಮ್ಗೆ ಮೋಸ ಮಾಡ್ತಾರೆ, ಆದ್ರೆ ನಾನು ಹಾಗೆ ಮಾಡೋಕೆ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಯಾಕೆ ಹೇಳಿ? ನನ್ನ ಫಾಲೋವರ್ಸು ನಮ್ಮ ಕನ್ನಡಿಗರು ಅಂದ್ರೆ ನನ್ಗಷ್ಟಿಷ್ಟ. ಸುಳ್ಳು ಹೇಳ್ಕೊಂಡು ಫಾಲೋವರ್ಸ್ ಜಾಸ್ತಿ ಮಾಡಿಸ್ಕೊಂಡು ದುಡ್ಡು ಮಾಡೋ ಆಸೆ ನನಗಿಲ್ಲ. ಏನೋ ನನ್ಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟು. ಇಷ್ಟು ತಲೆ ತಿಂತ ನೀವು ಅಂತ ಅನ್ಕೋಬೇಡಿ, ಯಾಕೋ ಹೇಳ್ಬೇಕು ಅನ್ಸ್ತು ಹೇಳ್ದೆ ಅಷ್ಟೇ. ಬನ್ನಿ, ಆ ವಿಡಿಯೋ ಬಗ್ಗೆ ಹೇಗೆ ಎಡಿಟ್ ಮಾಡೋದು, ಹೇಗೆ ಅದನ್ನ ಕನ್ನಡ ಡಬ್ಬಿಂಗ್ ಮಾಡ್ಕೊಳ್ಳೋದು, ಹಿಂದಿಗೆ ಕನ್ವರ್ಟ್ ಮಾಡೋದು ಹೇಗೆ ಅಂತ ನಾ ಎಲ್ಲ ತೋರಿಸ್ತೀನಿ ನಿಮ್ಗೆ.
ಫಸ್ಟು ನಿಮ್ಮ ಮೊಬೈಲ್ ಬ್ಯಾಕ್ಗ್ರೌಂಡ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಆ್ಯಪು ಎಲ್ಲರ ಮೊಬೈಲಿಗೂ ಇದ್ದೇ ಇರುತ್ತೆ. ಹಿಂದಿ ವಿಡಿಯೋ ಕನ್ನಡ ಟ್ರಾನ್ಸ್ಲೇಟ್ ಅಂತ ಟಚ್ ಮಾಡಿ. ಕೆಳಗಡೆ ನೋಡಿ, translate video to Kannada all free ಅಂತ ಇದೆ, ಅದನ್ನು ಟಚ್ ಮಾಡಿ. ನಿಮಗೆ ಈ ಥರ ಬ್ರೌಸರ್ ಓಪನ್ ಆಗುತ್ತೆ. ಹಾಗೆ ಸ್ಕ್ರೋಲ್ ಮಾಡಿ ಸ್ವಲ್ಪ, ಹಾಗೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಹಾಗೆ ಸ್ವಲ್ಪ ಸ್ಕ್ರೋಲ್ ಮಾಡಿ. ಇಲ್ಲಿ ನೋಡ್ಬೋದು ನೀವು, ಟ್ರಾನ್ಸ್ಲೇಟ್ ಟು ಕನ್ನಡ ಅಂತ ಇದೆ, ಅದನ್ನು ಟಚ್ ಮಾಡಿ. ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಚಾಯ್ಸ್ ವಿಡಿಯೋ ಅಂತ ಇದೆ, ಅದನ್ನು ಟಚ್ ಮಾಡಿ ನೀವು. ಟು ಅಪ್ಲೋಡ್ ಅಂತ ಬರ್ತಿದೆ, ಅದನ್ನ ಟಚ್ ಮಾಡಿ. ನೋಡಿ, ಈ ಥರ photo, video, photos and videos ಅಂತ ಇದೆ. ಹಿಂದಿ ಲ್ಯಾಂಗ್ವೇಜ್ ಕನ್ನಡ ಮಾಡಬೇಕಲ್ವಾ, ಅದಕ್ಕೆ ನಾನು ವಿಡಿಯೋಕ್ಕೆ ಟಚ್ ಮಾಡಿದೆ. ಡೈರೆಕ್ಟಾಗಿ ಗ್ಯಾಲರಿ ತೋರಿಸುತ್ತೆ, ಗ್ಯಾಲರಿಗೆ ಟಚ್ ಮಾಡಿ. ನೋಡಿ, ನಿಮ್ಮ ಗ್ಯಾಲರಿಯಲ್ಲಿ ಏನೇನು ಫೋಟೋಸ್ ಇದ್ದಾವೆ ಎಲ್ಲ ಥರವೂ ಬರ್ತವೆ. ಹಿಂದಿ ವಿಡಿಯೋ ಫಸ್ಟ್ ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ನಾನು ಹಿಂದಿ ವಿಡಿಯೋ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲಿಕ್ ಟು ಅಪ್ಲೋಡ್ ಅಂತ ತೋರಿಸ್ತಿದೆಯಲ್ವಾ, ಅದನ್ನ ಕ್ಲಿಕ್ ಟು ಅಪ್ಲೋಡ್ ಮಾಡಿ ಆದಮೇಲೆ ಈ ಥರ ವಿಡಿಯೋ ಇಲ್ಲಿ ಸೇವ್ ಆಗುತ್ತೆ. ಈ ವಿಡಿಯೋ ಸರಿ ಇದೆ ಇಲ್ಲ ಎಂದು ಚೆಕ್ ಒಂದ್ಸಲಿ ಮಾಡ್ಕೊಳ್ಳೋಣ. ಒಂದ್ಸಲಿ ಪೇ ಮಾಡಿ.
पैसा नहीं है, घर पे इज्जत नहीं है, शरीर नहीं है, कुछ भी नहीं है, तो आपको एक बात बता रहा हूं मैं, सोशल मीडिया पकड़ लो। सबसे बढ़िया सोशल मीडिया पे है जॉब की, कोई भी कोई कुछ नहीं बोल सकता।
ನೋಡಿ, ಸೈಡಲ್ಲಿ ಡಬ್ ವಿಡಿಯೋ ಅಂತ ಇದೆ, ಅದನ್ನ ಟಚ್ ಮಾಡಿ. ಹಿಂದಿ ವಿಡಿಯೋ ಒರಿಜಿನಲ್ಲು. ಇಲ್ಲಿ ಕೆಳಗಡೆ ನೋಡಿ ಟ್ರಾನ್ಸ್ಲೇಟ್ ಅಂತ ಇದೆ, ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಮ್ಗೆ ಯಾವ ಥರ ಲ್ಯಾಂಗ್ವೇಜ್ ಬೇಕು, ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ, ನಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೇಕು. ನನಗೆ ಕನ್ನಡ ಬೇಕಾಗಿದೆ, ಅದಕ್ಕೆ ನಾನು ಇವಾಗ ಕನ್ನಡ ಮಾಡ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು ಕನ್ನಡ ಇಂಡಿಯನ್ ಅಂತ ಇದೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿ ನೋಡಿ, ಡಬ್ ವಿಡಿಯೋ ಅಂತ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿ ಟಚ್ ಮಾಡಿ ಒಂದ್ಸರಿ. ಡಬ್ಬಿಂಗ್ ಪ್ಲೀಸ್ ವೇಟ್ ಅಂತ ತೋರಿಸ್ತಿದೆ, ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ನೆಟ್ವರ್ಕು ಸ್ಪೀಡ್ ಇದ್ರೆ ಬೇಗ ಆಗುತ್ತೆ. ಸ್ವಲ್ಪ ನನ್ನ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋಕ್ಕಾಗಿ ಸ್ವಲ್ಪ ಸ್ಲೋ ಆಗ್ತಾ ಇದೆ, ಸ್ವಲ್ಪ ವೇಟ್ ಮಾಡಿ. ನೋಡಿ, ಇವಾಗ ಫುಲ್ ಸಕ್ಸಸ್ ಆಗಿದೆ ಇದು. ನೋಡಿ, ಈ ಥರ ತೋರಿಸ್ತಾ ಇದೆ ಇವಾಗ. ಇವಾಗ ಸ್ವಲ್ಪ ಸ್ಕ್ರೋಲ್ ಮಾಡಿ ಮೇಲ್ಗಡೆ ನೋಡಿ, ಅಲ್ಲಿ ಹಿಂದೆಲ್ಲಿರೋದೆಲ್ಲ ಕನ್ನಡದಲ್ಲಿ ಬರ್ತಾ ಇದೆ. ನಮ್ಗೆ ಇವಾಗ ಆ ಥರ ಅಕ್ಷರಗಳು ಬೇಕಾಗಿಲ್ಲ, ಆ ಥರ ಲ್ಯಾಂಗ್ವೇಜ್ಗಳೇನು ಬೇಕಾಗಿಲ್ಲ ಕನ್ನಡದಲ್ಲಿ. ಈಗ ಅದಕ್ಕೆ ನಮ್ಗೆ ವಿಡಿಯೋ ಬೇಕಾಗಿರೋದಲ್ವಾ. ನೋಡಿ, ಪಕ್ಕದಲ್ಲಿ ವಿಡಿಯೋ ಇದೆಯಲ್ವಾ, ಅಲ್ಲಿ ಪೇ ಬಟನ್ ಇದೆಯಲ್ವಾ, ಅಲ್ಲಿ ಟಚ್ ಮಾಡಿ.
ಹಣ ಇಲ್ಲ, ಮನೆಯಲ್ಲಿ ಗೌರವ ಇಲ್ಲ, ದೇಹ ಇಲ್ಲ, ಏನೂ ಇಲ್ಲದಿದ್ದರೆ ನಾನು ನಿಮಗೆ ಒಂದು ವಿಷಯವನ್ನು ಹೇಳುತ್ತೇನೆ. ಸಾಮಾಜಿಕ ಮಾಧ್ಯಮವನ್ನು ಹಿಡಿಯಿರಿ. ಅತ್ಯುತ್ತಮ ಸಾಮಾಜಿಕ ಮಾಧ್ಯಮದಲ್ಲಿ ಯಾರೂ ಏನೂ ಹೇಳಲು ಸಾಧ್ಯವಿಲ್ಲ.
ನೋಡಲ್ಲ ಸ್ನೇಹಿತರೆ, ಇವಾಗ ಕನ್ನಡದಲ್ಲಿ ಹೇಗೆ ಹಿಂದಿ ವಿಡಿಯೋನ ಟ್ರಾನ್ಸ್ಲೇಟ್ ಮಾಡೋದು ಅಂತ. ಇವಾಗ ಈ ವಿಡಿಯೋನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕಮೆಂಟಲ್ಲಿ ಡೌನ್ಲೋಡ್ ಅಂತ ಮೆಸೇಜ್ ಹಾಕಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ.